ತುಮಕೂರಿನ ಸಿದ್ಧಗಂಗಾ ಕ್ಷೇತ್ರಕ್ಕೆ ಸುಮಾರು 600 ವರ್ಷಗಳ ಇತಿಹಾಸವಿದೆ. ಈ ಮಠವನ್ನು ಸ್ಥಾಪಿಸಿದವರು ಶ್ರೀ ಗೋಸಲ ಸಿದ್ದೇಶ್ವರರು. ಕಳೆದ ಶತಮಾನದಲ್ಲಿ ಶ್ರೀ ಅಟವಿ ಸ್ವಾಮಿಗಳು, ಉದ್ಧಾನ ಸ್ವಾಮಿಗಳು, ಶ್ರೀ ಮರುಳಾರಾಧ್ಯ ಸ್ವಾಮಿಗಳು ಮುಖ್ಯರಾದವರು. ಅಣ್ಣ ಬಸವಣ್ಣನವರ ತತ್ವಗಳು ಮತ್ತು ಕನಸುಗಳನ್ನು ಅಬ್ಬರ ಪ್ರಚಾರವಿಲ್ಲದೆ ನಡೆಸುತ್ತಿರುವ ಕಾಯಕ ಜೀವಿ ಶ್ರೀ ಶಿವಕುಮಾರ ಸ್ವಾಮಿಗಳು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಎಂಬ ಪುರಾತನ ನೂತನರ ಜನನ ತಾಣ ಬೆಂಗಳೂರು ಜಿಲ್ಲೆ ಮಾಗಡಿ ತಾಲೂಕಿಗೆ ಸೇರಿದ ವೀರಾಪುರ ಎಂಬ ಚಿಕ್ಕ ಹಳ್ಳಿ. ವೀರಾಪುರದ ಪಟೇಲ್ ಹೊನ್ನೇಗೌಡ ಗಂಗಮ್ಮ ದಂಪತಿಯ 13 ಮಕ್ಕಳಲ್ಲಿ ಒಬ್ಬರಾದ ಶಿವಣ್ಣ 1908ರ ಏಪ್ರಿಲ್ 1ರಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಜನಿಸಿದರು. ಬಾಲಕ ಶಿವಣ್ಣನಿಗೆ 5 ವರ್ಷಗಳಾದಾಗ ಹಸ್ತ ಸಾಮುದ್ರಿಕ ಸನ್ಯಾಸಿಯೋರ್ವರು ವೀರಾಪುರಕ್ಕೆ ಬಂದು ತೇಜಸ್ವಿ ಬಾಲಕ ಶಿವಣ್ಣನ ಕೈ ನೋಡಿ ಗೋಸಾಯಿ ಕೈಯನ್ನು ಹಣೆಗೊತ್ತಿಕೊಂಡು, ಇವನೊಬ್ಬ ಮಹಾಭಾಗ್ಯವಂತ, ಅನ್ನದಾತ, ಇವನಿಂದ ನಾಡೆಲ್ಲ ಬೆಳಕಾಗುವುದು, ಈತ ಕಾರಣಪುರುಷ, ಈತ ಲೋಕದ ಸ್ವತ್ತು ಎಂದು ಅಮೃತವಾಣಿ ನುಡಿದಿದ್ದರಂತೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಶ್ರೀಗಳು ಮಠದ ಚುಕ್ಕಾಣಿ ಹಿಡಿದಾಗ ಆರ್ಥಿಕ ಸ್ಥಿತಿ ಹೇಳಿಕೊಳ್ಳುವಂತಿರಲಿಲ್ಲ. ಕಾಲ್ನಡಿಗೆಯಲ್ಲೋ ಕುದುರೆ ಸವಾರಿ ಮಾಡಿಕೊಂಡೋ ಹಳ್ಳಿ ಪಟ್ಟಣ ತಿರುಗಿ ದವಸ ಧಾನ್ಯ, ತರಕಾರಿ, ಹಣ ಹೀಗೆ ಭಕ್ತಾದಿಗಳು ನೀಡುತ್ತಿದ್ದುದನ್ನು ಶಿವನಿಗರ್ಪಿಸಿದ ಕಾಣಿಕೆ ಎಂದು ಸ್ವೀಕರಿಸಿ ಮಠಕ್ಕೆ ಭಿಕ್ಷೆ ಎತ್ತುತ್ತಿದ್ದರು. ಬಸವಣ್ಣನವರು ಪರಿಪೂರ್ಣ ಜೀವನ ರೂಪಿಸಿಕೊಳ್ಳುವುದಕ್ಕೆ ಕಾಲ, ದೇಶ, ಕುಲ, ಜಾತಿ, ವರ್ಣ, ವರ್ಗ, ಭಾಷೆ ಇವುಗಳೆಲ್ಲವನ್ನೂ ಮೀರಿ ಎಲ್ಲ ಕಾಲಕ್ಕೂ ಎಲ್ಲರಿಗೂ ಅನ್ವಯಿಸಬಹುದಾದ ಸಪ್ತ ಸೂತ್ರಗಳನ್ನು ತಾವೇ ಸ್ವತಃ ಆಚರಿಸಿ ತೋರಿಸಿ ಇತರರಿಗೂ ಬೋಧಿಸಿದರು. ಈ ಸೂತ್ರಗಳೇ ಇಂದು ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಗೆ ದಾರಿದೀಪಗಳಾಗಿವೆ. ಪೂಜ್ಯ ಶ್ರೀಗಳವರು ಜ್ಞಾನದಾಸೋಹ, ಅನ್ನದಾಸೋಹ ಮತ್ತು ಸೇವಾ ದಾಸೋಹದಿಂದಾಗಿ ತ್ರಿವಿಧ ದಾಸೋಹಿಗಳು ಎಂದು ಖ್ಯಾತಿವೆತ್ತರಾಗಿದ್ದಾರೆ.
ಅವರ ಪರಿಭಾಷೆಯಲ್ಲಿ ದಾಸೋಹವನ್ನು ದಾನವೆಂದು ಪರಿಗಣಿಸಬಾರದು. ದಾಸೋಹದ ಕ್ರಿಯೆಯಲ್ಲಿ ಕೊಡುವ ಸ್ವೀಕರಿಸುವ ಕೈಗಳಿದ್ದರೂ ಕೊಡುವ ಕೈ ತಾನು ಯಜಮಾನ ಎಂದು ಭಾವಿಸದೆ ತಾನು ದಾನ ಕೊಡಲಿರುವ ವ್ಯಕ್ತಿಯ ದಾಸ ಎಂದೇ ಭಾವಿಸುತ್ತಾನೆ. ಶ್ರೀಗಳಿಗಂತೂ ರೈತರೆಂದರೆ ಎಲ್ಲಿಲ್ಲದ ಅಕ್ಕರೆ. ಆಯಾ ಸೀಮೆಯ ಮಳೆ ಬೆಳೆಗಳ ಬಗ್ಗೆ ವಿಚಾರಿಸುತ್ತಾರೆ. ಪ್ರೇಮದಲ್ಲಿ ಹುಟ್ಟಿ ಪ್ರೇಮದಲ್ಲಿ ಬೆಳೆದು ಪ್ರೇಮದಲ್ಲಿ ಕೊನೆಗಾಣುವ ಅನ್ವೇಷಣೆಯೇ ಭಕ್ತಿ ಎನ್ನುತ್ತಾರೆ ಶ್ರೀಗಳು. ಹೀಗಾಗಿ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಶ್ರೀಗಳವರನ್ನು ಭೂಮಿಯ ಮೇಲೆ ನಡೆದಾಡುತ್ತಿರುವ ಶಿವ ಎನ್ನುತ್ತಾರೆ, ಕಾಯಕ ಯೋಗಿ ಎನ್ನುತ್ತಾರೆ, ಪವಾಡ ಪುರುಷ ಎಂದೂ ಕರೆಯುತ್ತಾರೆ. ಪವಾಡಗಳು ನಡೆಯುತ್ತವೆ, ಅದು ಈ ವೈಜ್ಞಾನಿಕ ಯುಗದಲ್ಲಿ. ಆದರೆ ಅದಕ್ಕಾಗಿ ಸ್ವಲ್ಪ ಶ್ರಮಿಸಬೇಕಷ್ಟೆ. ಒಬ್ಬ ಮನುಷ್ಯನ ಬದ್ಧತೆ ಮಿಲಿಯಾಂತರ ಜನರ ಬದುಕಿಗೆ ಬೆಳಕಾಗುತ್ತದೆ ಎಂಬುದಕ್ಕೆ ನಿದರ್ಶನ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು. ಶ್ರೀ ಶಿವಕುಮಾರ ಸ್ವಾಮಿಗಳು ಶತಾಯುಷಿಗಳು. ಶ್ರೀ ಶಿವಕುಮಾರ ಸ್ವಾಮಿಗಳ ದಿನಚರಿ ಮಧ್ಯರಾತ್ರಿ 2 ಗಂಟೆಯಿಂದ ಆರಂಭವಾಗುತ್ತದೆ. ಪ್ರತಿದಿನ 2 ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜಾಗೃಹಕ್ಕೆ ಪ್ರವೇಶ ಮಾಡಿದರೆ ಚುಮು ಚುಮು ಬೆಳಕಿನಲ್ಲಿ ನಡೆದು ನೇರವಾಗಿ ಪ್ರವೇಶಿಸುವುದು ಮಠದ ಕಚೇರಿಗೆ. ಇಲ್ಲಿ ಫೈಲುಗಳ ಪರಿಶೀಲನೆ, ಪತ್ರ ವ್ಯವಹಾರ, ಪತ್ರಿಕೆಗಳ ಅವಲೋಕನ ಇವುಗಳ ಕಾರ್ಯಕ್ರಮ. ಮಠದ ವಿದ್ಯಾರ್ಥಿಗಳೆಲ್ಲ 6:30ಕ್ಕೆ ಸಾಮೂಹಿಕ ಪ್ರಾರ್ಥನೆಗೆ ಸೇರಿ ಚಿಲಿಪಿಲಿ ಸದ್ದು ಮಾಡುತ್ತಿದ್ದಾಗ ನಗುಮುಖದಿಂದ ಸ್ವಾಮೀಜಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ನಂತರ ಭಕ್ತರಿಗೆ ಸಂದರ್ಶನ, ಜಗತ್ತಿನ ಕಷ್ಟಕೋಟಲೆಗಳಿಗೆ ಸಮಾಧಾನ ಮಾಡುವ, ಆಶೀರ್ವದಿಸುವ ತಾಯಿಯಾಗುತ್ತಾರೆ. ಭಕ್ತರ ಮನೆಗಳಿಗೆ, ಸಮಾರಂಭಗಳಿಗೆ ಹೋಗುತ್ತಾರೆ. ನಂತರ ಸ್ವಾಮೀಜಿಯವರ ಅತ್ಯಂತ ಪ್ರಿಯವಾದ ಕಾರ್ಯಕ್ರಮವೆಂದರೆ ಅಧ್ಯಯನ. ಪಂಪ ರನ್ನರಿಂದ ಅರಿಸ್ಟಾಟಲ್, ಶೇಕ್ಸ್ಪಿಯರ್ ಜೊತೆಗೆ ಬರ್ಟ್ರಂಡ್ ರಸೆಲ್, ಬರ್ನಾರ್ಡ್ ಶಾ ಸಹಿತವಾಗಿ ಸಾಹಿತ್ಯದ ಬಗ್ಗೆ ಆಳವಾಗಿ ಅರಿತುಕೊಂಡಿದ್ದಾರೆ. ನಂತರ ಸ್ವಾಮೀಜಿಗಳ ಪ್ರಯಾಣ ಮಠದ ಹೊಲಗದ್ದೆಗಳ ಕಡೆಗೆ.
ಶ್ರೀ ಶಿವಕುಮಾರ ಸ್ವಾಮಿಗಳ ಶತಾಯುಷ್ಯದ ಗುಟ್ಟೇನಿರಬಹುದು? ನಿರಂತರ 3 ಗಂಟೆಗಳ ಕಾಲ ನಡೆಯುವ ಶಿವಪೂಜೆಯೋ, ಇಲ್ಲಿ ಆಶ್ರಯಿಸಿ ಓದಿ ವಿದ್ಯಾವಂತರಾದವರ ಕೃತಜ್ಞತೆಯೋ, ಪ್ರತಿನಿತ್ಯ ದಾಸೋಹದ ನಂತರ ಅನ್ನದಾತೋ ಸುಖೀಭವ ಎಂಬ ಭಕ್ತರ ಮನದ ಹಾರೈಕೆ ಇರಬಹುದು. ಇವೆಲ್ಲಕ್ಕಿಂತ ಹೆಚ್ಚಾಗಿ ಅಂತರಂಗದ ಶುದ್ಧಿಯ ಮಹಿಮೆಯೋ.
ಹಡಪದಪ್ಪಣ್ಣಗಳ ಕ್ಷೌರವನು ನಾಗೈವೆ, ದೂರ ಕಕ್ಕಯ್ಯಂಜೆ ತಗಲ ಹದ ಮಾಡಿಡುವೆ, ಬೀರ ಹರಳೆ ಸಂಜೆ ಜೋಡನ್ನ ಮಾಡಿಡುವೆ, ಮಾರಯ್ಯ ತಂದೆಗಳ ಕಟ್ಟಿಗೆಯ ನಾ ಹೊರುವೆ, ಧೀರ ಚೇತಯ್ಯಗಳ ಬುಟ್ಟಿಯನು ನಾ ಮಾಳ್ಪೆ, ನುರಿಯ ಚಂದಯ್ಯಗಳ ಹಗ್ಗ ಕಣ್ಣಿಯ ಮಾಳ್ಪೆ, ಮಾ ಚಲಮ ಚನ್ನಗಂಬಳಿಯ ಮಾಡಿಡುವೆ, ಶಿವನಾಗ ಮಯ್ಯಗಳ ಬಟ್ಟೆಯನ್ನು ನಾಯನೈವೆ, ತವೆಶಂಕರಯ್ಯಗಳ ಬಟ್ಟೆಯನ್ನು ನಾ ಹೊಲುವೆ, ಅಮುಗಿ ಸಿದ್ಧೇಶ್ವರಿಗೆ ಕಂಬಳಿಯ ನಾ ಮಾಳ್ಪೆ, ನಮಿಸಿ ಮರುಳೆ ಸಂಜೆ ಪಾಕವನು ನಾಗೈವೆ, ಆವಾವ ಕಾಯಕವ ಮಾಡಿದಳು ಬಸವೇಶ, ಶರಣಸೀಪನ ಬಸವೇಶ.
ಹಸಿದ ಹೊಟ್ಟೆಯ ಆಶ್ರಯ ಇಲ್ಲದ ಕಂದನಿಗೆ ಅಕ್ಷರ ತಲೆಗೆ ಹೋಗದು ಎಂಬುದನ್ನು ಬಲವಾಗಿ ನಂಬಿ ಪ್ರತಿಪಾದಿಸುವ ಸ್ವಾಮಿಗಳು 9,000ಕ್ಕೂ ಹೆಚ್ಚು ಮಕ್ಕಳ ಹಸಿದ ಹೊಟ್ಟೆಗೆ ಅನ್ನ ಮತ್ತು ಆಶ್ರಯ ನೀಡಿ ಅಕ್ಷರ ಕಲಿಸುತ್ತಿರುವ ಮಹಾಗುರು. ಈ ಮಕ್ಕಳ ಜೊತೆಗೆ ನಿತ್ಯ ಮಠಕ್ಕೆ ಭೇಟಿ ನೀಡುವ ಭಕ್ತರಿಗೂ ದಾಸೋಹದ ವ್ಯವಸ್ಥೆ ಆಗಬೇಕು. ವ್ಯವಸ್ಥೆ ಬೃಹತ್ತಾದರೂ ಎಲ್ಲೂ ಲೋಪವಿಲ್ಲ. ರುಚಿಯಾದ ಅಡುಗೆ ಮಾಡಲು ನುರಿತ ಬಾಣಸಿಗರಿದ್ದಾರೆ. ಬಾಣಸಿಗರು ರಜಾ ಹಾಕಿದರೆ ಸ್ವತಃ ಶ್ರೀಗಳೇ ಅಡುಗೆ ಮಾಡಲು ಹಾಜರ್. ಒಟ್ಟಿನಲ್ಲಿ ಎಲ್ಲವೂ ಕ್ರಮಬದ್ಧವಾಗಿ ನಡೆದು ಊಹಿಸಿಕೊಳ್ಳಲೂ ಸಾಧ್ಯವಾಗದಷ್ಟು ದೊಡ್ಡ ದಾಸೋಹವೇ ಮಠದಲ್ಲಿ ನಡೆಯುತ್ತದೆ. ಮಠದಲ್ಲೇ 1000ಕ್ಕೂ ಹೆಚ್ಚು ದನ ಹಾಗೂ ಎಮ್ಮೆಗಳಿವೆ. ಹಾಲು ಮಜ್ಜಿಗೆ ಹೆಚ್ಚಾದರೆ ಮಠದಲ್ಲಿ ಸದಾ ಕ್ಷೀರಧಾರೆ. ಮನೆಗಿಂತ ಮಕ್ಕಳು ಮಠದಲ್ಲಿ ಹೆಚ್ಚು ಆರೋಗ್ಯಪೂರ್ಣರಾಗಿ ಬೆಳೆಯುತ್ತಾರೆ. ಸಿದ್ಧಗಂಗಾ ಮಠದ ವಿದ್ಯಾರ್ಥಿ ನಿಲಯ ದಾಸೋಹ ವ್ಯವಸ್ಥೆ ಇಷ್ಟು ಬೃಹತ್ ಪ್ರಮಾಣದಲ್ಲಿ ಬೆಳೆದಿರುವುದರ ಹಿಂದೆ ಶಿವಕುಮಾರ ಶ್ರೀಗಳ ದೂರದರ್ಶಿತ್ವ ಹಾಗೂ ಮಾನವೀಯ ಕಳಕಳಿ ಸಾಕಷ್ಟು ಕೆಲಸ ಮಾಡಿದೆ. ಜ್ಞಾನ ದಾಸೋಹ ಹಾಗೂ ಅನ್ನ ದಾಸೋಹ ಪವಾಡದಂತೆ ನಡೆದುಕೊಂಡು ಹೋಗುತ್ತಿದೆ. ಶೈಕ್ಷಣಿಕ ವರ್ಷ ಆರಂಭವಾಗುತ್ತಿದ್ದಂತೆ ಸಿದ್ಧಗಂಗೆಯಲ್ಲಿ ಪ್ರವೇಶ ಜಾತ್ರೆಯೇ ಆರಂಭವಾಗುತ್ತದೆ. ಶಿಕ್ಷಣ ಪಡೆಯಲು ಜಾತಿ, ಧರ್ಮ, ಅಂತಸ್ತು, ಶಿಫಾರಸುಗಳು ಇಲ್ಲಿ ನಡೆಯುವುದಿಲ್ಲ. ಕಡು ಬಡತನ ಮತ್ತು ವಿದ್ಯಾರ್ಜನೆಯ ಹಸಿವಿಗೆ ಇಲ್ಲಿ ಆದ್ಯತೆ, ಅದೇ ಅರ್ಹತೆ ಕೂಡ. ಈ ಭೂಮಿ ಮೇಲೆ ಹುಟ್ಟಿದ ಯಾವುದೇ ಕಂದಮ್ಮ ಕೂಡ ಸಿದ್ಧಗಂಗೆಯಲ್ಲಿ ಆಶ್ರಯ ಪಡೆದು ಶಿಕ್ಷಣ ಪಡೆಯಲು ಅರ್ಹ.
ಇದು ಶ್ರೀ ಸಿದ್ಧಗಂಗಾ ಅಂಧರ ಶಾಲೆ. ಮಠದ ಆವರಣದಲ್ಲೇ ಇರುವ 82 ಅಂಧ ಮಕ್ಕಳಿಗೆ ಶಿಕ್ಷಣ ಹಾಗೂ ಅನ್ನ ನೀಡುವ ಕೇಂದ್ರ. ಕರ್ನಾಟಕದ ಅತ್ಯುತ್ತಮ ಶಾಲೆ ಎಂದು ಪ್ರಶಸ್ತಿ ಪಡೆದ ಈ ಶಾಲೆ ಅಂಧ ಮಕ್ಕಳನ್ನು ಸಾಮಾನ್ಯರಂತೆ ರೂಪಿಸುವ ಜವಾಬ್ದಾರಿ ಹೊತ್ತು ಉನ್ನತ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಎಲ್ಲ ದಾನಗಳಲ್ಲೂ ವಿದ್ಯಾದಾನವೇ ಸರ್ವಶ್ರೇಷ್ಠ ಎಂದು ನಂಬಿರುವ ಶ್ರೀಗಳು 54 ಪ್ರೌಢಶಾಲೆಗಳು, 20 ಸಂಸ್ಕೃತ ಪಾಠಶಾಲೆಗಳು, 12 ಪದವಿ ಪೂರ್ವ ಹಾಗೂ ಪದವಿ ಕಾಲೇಜುಗಳನ್ನು ಸ್ಥಾಪಿಸಿದ್ದಾರೆ. ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗಾಗಿ ಅವರ ಊರುಗಳಲ್ಲೇ ಶಾಲೆಯನ್ನು ತೆರೆದು ವಿದ್ಯಾಭ್ಯಾಸ ನೀಡಲಾಗುತ್ತದೆ. ಮಠದ ಆವರಣದಲ್ಲಿರುವ ಎಲ್ಲ ಶಾಲೆಗಳು ವಸತಿ ಶಾಲೆಗಳೇ. ಆಯಾ ಕಟ್ಟಡದಲ್ಲೇ ವಿದ್ಯಾರ್ಥಿ ನಿಲಯಗಳೂ ಇವೆ. ಗಂಡು ಮಕ್ಕಳ ಹಾಗೂ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯಗಳು ಪ್ರತ್ಯೇಕವಾಗಿವೆ. ಅಂದು ಸಂಸ್ಕೃತ ಅಭ್ಯಾಸ ಮಾಡುತ್ತಿದ್ದ 40 ವಿದ್ಯಾರ್ಥಿಗಳೊಂದಿಗೆ ಆರಂಭವಾದ ಮಠದ ವಿದ್ಯಾರ್ಥಿ ನಿಲಯ ಇಂದು 9,000ಕ್ಕೂ ಹೆಚ್ಚು ಮಕ್ಕಳನ್ನು ಹೊಂದಿದೆ. ಸಹಜೀವನ, ಸಹಭೋಜನ ಇಲ್ಲಿ ಕಣ್ಣು ಕಟ್ಟುವಂತೆ ಮೂಡಿಬಂದಿದ್ದು, ಇಡೀ ಜಗತ್ತು ಇಂದು ವಿಸ್ಮಯದಿಂದ ಸ್ವಾಮೀಜಿಗಳ ಕಡೆಗೆ ನೋಡುವಂತಾಗಿದೆ. ಶಿಕ್ಷಣ ಸುಸಂಸ್ಕೃತ ಜನಾಂಗ ನಿರ್ಮಾಣದ ಮೂಲ ಬಂಡವಾಳ. ಹೀಗಾಗಿ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಶಿಕ್ಷಣಕ್ಕೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಶ್ರೀ ಕ್ಷೇತ್ರದಲ್ಲಿ ಇಂದು ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ, ಪ್ರೌಢಶಾಲೆ, ಶಿಕ್ಷಣ ತರಬೇತಿ ಸಂಸ್ಥೆ, ಸಂಸ್ಕೃತ ಕಾಲೇಜು, ಕನ್ನಡ ಪಂಡಿತ ತರಗತಿ ವಿಭಾಗ, ವಾಣಿಜ್ಯ ವಿದ್ಯಾಸಂಸ್ಥೆ, ಅಂಧ ಮಕ್ಕಳ ಪಾಠಶಾಲೆ, ಸಮನ್ವಯ ಶಿಕ್ಷಣ ಸಂಸ್ಥೆ, ಸಂಗೀತ ಪಾಠಶಾಲೆಗಳು ನಡೆಯುತ್ತಿದ್ದು 45,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಒಟ್ಟು 125 ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರುವ ಸಿದ್ಧಗಂಗಾ ಮಠದಲ್ಲಿ ವಿದ್ಯಾದಾನ ನಿರಂತರವಾಗಿ ನಡೆಯುತ್ತಿದೆ. ದಿನ ದಿನಕ್ಕೆ ಹೊಸ ಹೊಸ ಶಿಕ್ಷಣ ಸಂಸ್ಥೆಗಳು ಪ್ರಾರಂಭವಾಗಿ ಶ್ರೀ ಶಿವಕುಮಾರ ಸ್ವಾಮಿಗಳು ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳನ್ನು ವಿದ್ಯಾವಂತರನ್ನಾಗಿಸಿ ಜೀವನ ಮಾರ್ಗ ರೂಪಿಸುವ ದಾರಿದೀಪವಾಗಿದ್ದಾರೆ.
ಸಿದ್ಧಗಂಗಾ ಮಠದಲ್ಲಿ ಮೇಲಿಂದ ಮೇಲೆ ರಾಜ್ಯಮಟ್ಟದ, ರಾಷ್ಟ್ರಮಟ್ಟದ ಕಾರ್ಯಕ್ರಮಗಳು ಶ್ರೀ ಶಿವಕುಮಾರ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ನಡೆಯುತ್ತಿದೆ. ದೇವರ ಭಕ್ತಿಯ ಹೆಸರಿನಲ್ಲಿ ಹಾಗೂ ಸೇವೆಯ ಹೆಸರಿನಲ್ಲಿ ನೃತ್ಯ, ಭಜನೆ, ಕುಣಿತಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉತ್ಸವದ ಅಂಗವಾಗಿ ಎಂದೇ ಪ್ರಾರಂಭವಾದವು. ಧಾರ್ಮಿಕ ಉತ್ಸವಗಳಿಗೆ ಧಾರ್ಮಿಕ ಪರಿವೇಶ ದೊರಕಿಸಿಕೊಳ್ಳುವುದು ಪ್ರತಿ ಉತ್ಸವಗಳ ಮುಂದೆ ಸಾಗುವ ಜನಪದ ಕಲೆ ಕುಣಿತಗಳಿಂದ. ಇದನ್ನರಿತ ಶ್ರೀ ಶಿವಕುಮಾರ ಸ್ವಾಮಿಗಳು ಶ್ರೀಮಠದಲ್ಲಿ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಿರಂತರ ಪ್ರೋತ್ಸಾಹ ನೀಡಿ ಕಲೆಗಳನ್ನು, ಕಲಾವಿದರನ್ನು ಬೆಳೆಸಲು ಕಾರಣರಾದರು. 20 ಮತ್ತು 21ನೆಯ ಶತಮಾನಗಳೆರಡರ ವಿದ್ಯಮಾನಗಳನ್ನು ಅನುಭವಿಸುತ್ತಾ ಕೃತಕತೆ, ಯಾಂತ್ರಿಕತೆಗಳಿಂದ ದೂರವಾದ ಸುಂದರ ಸ್ವಚ್ಛ ಪರಿಸರವನ್ನು ನಿರ್ಮಿಸಿ ಜಗತ್ತಿನಾದ್ಯಂತ ಪ್ರೀತಿಯನ್ನು ಪಸರಿಸುತ್ತಿರುವ ಶ್ರೀ ಶಿವಕುಮಾರ ಸ್ವಾಮಿಗಳನ್ನು ವಿಶ್ವದಾದ್ಯಂತ ಪ್ರಸಿದ್ಧರು, ಮಹಾಪುರುಷರು, ಮಹಾಮೇಧಾವಿಗಳು, ಗಣ್ಯಾತಿ ಗಣ್ಯ ವ್ಯಕ್ತಿಗಳೆಲ್ಲ ಭೇಟಿಯಾಗಿ ತಮ್ಮ ಜೀವನದ ಅಮೂಲ್ಯ ಕ್ಷಣಗಳನ್ನು ಕಳೆದು ಅನೇಕ ಸನ್ಮಾನ ಬಿರುದುಗಳನ್ನು ನೀಡಿ ಪ್ರಶಂಸಿಸಿದ್ದಾರೆ. ಇವೆಲ್ಲಕ್ಕೂ ಕಿರೀಟವಿಟ್ಟಂತೆ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳನ್ನು ಶತಮಾನದ ಪುರುಷ ಎಂದು ಪರಿಗಣಿಸಿ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸ್ವಾಮೀಜಿಯವರು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನು ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಕಳೆದ ಶತಮಾನವನ್ನು ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಯುಗವೆಂದು ಕರೆದು ಅವರ ಹೆಸರನ್ನು, ಕಾಯಕವನ್ನು ಸಾರ್ಥಕಗೊಳಿಸಬಹುದು. ಈ ಶತಮಾನದ ಏಕೈಕ ವ್ಯಕ್ತಿ, ಕರ್ನಾಟಕ ರತ್ನ, ವಿಶ್ವವನ್ನೇ ಕುಟುಂಬವನ್ನಾಗಿಸಿಕೊಂಡ ಸ್ವಾಮೀಜಿಗಳಿಗೆ ಸಂವಾದಿಯಾಗಿರುವ ಏಕೈಕ ವ್ಯಕ್ತಿ ಶ್ರೀ ಶಿವಕುಮಾರ ಸ್ವಾಮಿಗಳು. ಕಂಡ ಭಕ್ತರಿಗೆ ಕೈಮುಗಿವಾತನೇ ಭಕ್ತ, ಮೃದು ವಚನಗಳೇ ಸಕಲ ಜಪಂಗಳಯ್ಯ, ಮೃದು ವಚನಗಳೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾ ಶಿವನೊಲಿಮೆಯಯ್ಯ, ಕೂಡಲ ಸಂಗಮ ದೇವನಂತಲ್ಲದೊನಲ್ಲಯ್ಯ.